ಆಹಾರಗಳನ್ನ ಒಂದೊಂದನ್ನೇ ನಾವು ಸ್ವೀಕರಿಸಿದಾಗ ಅದು ನಮ್ಮ ದೇಹಕ್ಕೆ ದಕ್ಕೋದಿಲ್ಲ. ಆಹಾರಗಳ ಒಳಗಡೆ ಇರುವಂಥ ಆಹಾರಾಂಶಗಳು ನಮಗೆ ಆ್ಯಂಟಿ ಇನ್ಫ್ಲಮೇಟ್ರಿಯಾಗಿ ಬರುತ್ತೆ, ಆ್ಯಂಟಿ ಇನ್ಫೆಕ್ಷಿಯಸ್ ಆಗಿ ಬರುತ್ತೆ, ಆ್ಯಂಟಿ ಕ್ಯಾನ್ಸರ್ ಆಗಿ ಬರುತ್ತೆ, ದೇಹದ ಬೆಳವಣಿಗೆಗೆ ಬೇಕಾಗುತ್ತೆ, ದೇಹಕ್ಕೆ ಶಕ್ತಿಯನ್ನು ಕೊಡಬೇಕಾಗಿ ಬರುತ್ತೆ. ಜಗತ್ತಿನಲ್ಲಿ ಕೊತ್ತಂಬರಿ ಬೀಜವನ್ನಾಗಲಿ, ಯಾವುದನ್ನೇ ಆಗಲಿ, ಜೀರಿಗೆ ಆಗಲಿ, ಮೆಣಸಾಗಲಿ ತುಂಬ ಚೆನ್ನಾಗಿ ಬಳಸುವಂತಹ ಒಂದು ವಿಜ್ಞಾನ ನಮ್ಮ ಭಾರತೀಯರಿಗೆ ಮಾತ್ರ ಗೊತ್ತಿರುವಂತಹ ವಿಷಯ. ಭಾರತದ ಉದ್ದಗಲಕ್ಕೂ ಉತ್ತರದಿಂದ ದಕ್ಷಿಣ ತನಕ, ಪೂರ್ವದಿಂದ ಪಶ್ಚಿಮ ತನಕ ಅನೇಕ ತರಹದ ಮಸಾಲ ಪುಡಿಗಳನ್ನು ನಾವು ನೋಡ್ತೀವಿ. ಈ ಎಲ್ಲ ಮಸಾಲ ಪುಡಿಗಳನ್ನು ನಾವು ಒಂದೊಂದೇ ಸ್ವೀಕರಿಸಿದಾಗ ದಕ್ಕೋದಿಲ್ಲ. ಯಾವುದೋ ಒಂದು ಪ್ರಾಡಕ್ಟ್ ಬರುತ್ತೆ, ಈ ಪ್ರಾಡಕ್ಟು ಇದಕ್ಕಿಂತ ತುಂಬ ಚೆನ್ನಾಗಿದೆ ಅಂತ ಅಂದಾಗ ಅದು ಖಂಡಿತವಾಗ್ಲೂ ನೀವು ಈಗ ಹೇಗೆ ಮಾಡ್ಕೊಳ್ತಾ ಇದ್ದೀರೋ ಅದರಷ್ಟು ಚೆನ್ನಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಆಹಾರ ಪಾಕಶಾಸ್ತ್ರದ ಬಗ್ಗೆ ನಿಮಗೆ ಪರಿಪೂರ್ಣವಾದ ಜ್ಞಾನ ಇದ್ದಾಗ ಯಾವ ಮಾರುಕಟ್ಟೆಯನ್ನು ನಿಮ್ಮನ್ನು ಅಲ್ಲಾಡಿಸೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲಿದೆ. ನಮಸ್ತೆ, ನಾನು ನಿಮ್ಮ ಡಯಟಿಷಿಯನ್ ಡಾಕ್ಟರ್ ಎಚ್.ಎಸ್. ಪ್ರೇಮಾ. ಪ್ರಾಣಿಗಳಲ್ಲೆಲ್ಲ ಮನುಷ್ಯ ಯಾಕೆ ಬುದ್ಧಿವಂತ ಅಂತ ಅನ್ನಿಸ್ಕೋತಾನೆ ಅಂತ ಹೇಳಿದ್ರೆ, ಪ್ರಕೃತಿಯಲ್ಲಿ ಇರುವಂತಹ ಅನೇಕ ಸಹಜ ರೂಪದಲ್ಲಿ ಇರುವ ರಾಸಾಯನಗಳನ್ನು ಸೇರಿಸಿ ತನ್ನ ದೇಹಕ್ಕೆ ಹೇಗೆ ಉಪಯೋಗ ಹಾಗೆ ಮಾಡ್ಕೋಬೇಕು ಅಂತ ಯೋಚಿಸುವ ಶಕ್ತಿ ಮನುಷ್ಯನಿಗೆ ಮಾತ್ರನೇ ಇರೋದು. ಈ ಶಕ್ತಿಯನ್ನು ಅವನು ಪಾಕಶಾಸ್ತ್ರದ ಮೂಲಕ ತೋರಿಸ್ಕೊಳ್ತಾನೆ. ಹಾಗೆ ಪಾಕಶಾಸ್ತ್ರದ ವಿಧಾನವನ್ನು ಅರ್ಥ ಮಾಡಿಕೊಂಡು ತನ್ನ ದೇಹಕ್ಕೆ ಅದನ್ನು ಸ್ವೀಕರಿಸ್ತಾನೆ. ಹೀಗೆ ಆಹಾರಗಳನ್ನ ಒಂದೊಂದನ್ನೇ ನಾವು ಸ್ವೀಕರಿಸಿದಾಗ ಅದು ನಮ್ಮ ದೇಹಕ್ಕೆ ದಕ್ಕೋದಿಲ್ಲ. ಅದು ನಮಗೆ ತುಂಬ ಚೆನ್ನಾಗಿ ಗೊತ್ತಿರುವಂತಹ ವಿಷಯ. ಹೀಗೆ ನಾವು ಅದನ್ನು ಪ್ರಾಕ್ಟೀಸ್ ಕೂಡ ಮಾಡ್ತಾ ಇರ್ತೀವಿ. ಆದರೆ ನಾವು ಯಾಕೆ ಇದನ್ನು ನಮ್ಮ ದಿನನಿತ್ಯದಲ್ಲಿ ಬಳಸ್ತಿದ್ದೀವಿ ಅಂತ ಅನ್ನುವಂತಹ ಒಂದು ವಿಷಯ ನಮಗೆ ಗೊತ್ತಿರೋದಿಲ್ಲ. ಯಾವಾಗ ನಾವು ಇದನ್ನು ಯಾಕೆ ಬಳಸ್ತಿದ್ದೀವಿ ಅಂತ ನಮಗೆ ಗೊತ್ತಾದಾಗ ನಾವು ನಮ್ಮ ಸಾಂಪ್ರದಾಯಿಕ ಆಹಾರಗಳನ್ನು ಬಿಟ್ಟು ಹೊರಗೆ ಹೋಗೋದಿಲ್ಲ. ನಾವು ಅದರ ಬಗ್ಗೆ ಗಟ್ಟಿಯಾಗಿ ನಿಂತ್ಕೋತೀವಿ. ಯಾರೇ ಏನೇ ಹೇಳಿದ್ರು, ಓ ನಿಮ್ಮ ಆಹಾರಗಳು ಚೆನ್ನಾಗಿಲ್ಲ, ಇದು ಒಳ್ಳೆಯದಲ್ಲ, ಇದು ಚೆನ್ನಾಗಿದೆ, ಅವ್ರು ಕೊಡೋವಂಥ ಆಹಾರಗಳು ಚೆನ್ನಾಗಿದೆ ಅಂತ ಅಂದಾಗ ನಮ್ಮ ಬುದ್ಧಿ ಯೋಚನೆ ಮಾಡುತ್ತೆ, ಖಂಡಿತವಾಗ್ಲೂ ಅದು ಅಲ್ಲ, ನಾನು ಏನು ಸ್ವೀಕರಿಸ್ತಿದ್ದೀನೋ ಅದೇ ನನಗೆ ಅತ್ಯಂತ ಉತ್ತಮ ಅಂತ ಅನ್ನುವಂತಹ ಒಂದು ಗಟ್ಟಿಯಾದ ತಿಳುವಳಿಕೆ ಬೇಕು. ಆ ತಿಳುವಳಿಕೆಗೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಆಹಾರಗಳನ್ನ ನಾವು ಹೇಗೆ ಕಂಬೈನ್ ಮಾಡ್ತೀವಿ ಅಂತ ಅನ್ನೋದನ್ನು ನೋಡೋಣ. ಈಗ ನೋಡಿ, ಆಹಾರಗಳ ಒಳಗಡೆ ಇರುವಂಥ ಆಹಾರಾಂಶಗಳು ನಮಗೆ ಆ್ಯಂಟಿ ಇನ್ಫ್ಲಮೇಟ್ರಿಯಾಗಿ ಬರುತ್ತೆ, ಆ್ಯಂಟಿ ಇನ್ಫೆಕ್ಷಿಯಸ್ ಆಗಿ ಬರುತ್ತೆ, ಆ್ಯಂಟಿ ಕ್ಯಾನ್ಸರ್ ಆಗಿ ಬರುತ್ತೆ, ದೇಹದ ಬೆಳವಣಿಗೆಗೆ ಬೇಕಾಗುತ್ತೆ, ದೇಹಕ್ಕೆ ಶಕ್ತಿಯನ್ನು ಕೊಡಬೇಕಾಗಿ ಬರುತ್ತೆ. ಈ ಎಲ್ಲ ಅಂಶಗಳು ಆಹಾರದ ಒಳಗಡೆ ಇದ್ದಾಗ, ಇನ್ನೊಂದು ಆಹಾರದ ಅಂಶದ ಒಳಗೆ ಸೇರಿದಾಗ ನಮ್ಮ ದೇಹಕ್ಕೆ ಅದು ದಕ್ಕುವುದು ತುಂಬ ಸುಲಭವಾಗಿ ಹೋಗುತ್ತೆ. ಅದಕ್ಕೆ ನಾವು ಇನ್ನೊಂದು ಪದವನ್ನು ಬಳಸ್ತೀವಿ, ಬಯೋ ಅವೈಲಬಿಲಿಟಿ ಅಂತ ಹೇಳಿ. ಈಗ ಉದಾಹರಣೆಗೆ ನೋಡಿ, ಬೆಳ್ಳುಳ್ಳಿ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂತಹ ಆಹಾರ. ಆದರೆ ಈ ಬೆಳ್ಳುಳ್ಳಿಯನ್ನು ನಾವು ದಿನವೂ ಹಸಿ ಹಸಿ ಇಷ್ಟಿಷ್ಟು ಬೆಳ್ಳುಳ್ಳಿಯನ್ನು ನಾವು ತಿನ್ನೋದಿಲ್ಲ. ಯಾವಾಗ ನಾವು ಹಸಿ ಹಸಿ ಬೆಳ್ಳುಳ್ಳಿಯನ್ನು ತಿಂತೀವಿ, ಅದು ನಮ್ಮ ದೇಹಕ್ಕೆ ಖಂಡಿತವಾಗ್ಲೂ ಹಿತವಾಗಿ ಇರೋದಿಲ್ಲ. ನಾವೇನು ಮಾಡ್ತೀವಿ, ಬೆಳ್ಳುಳ್ಳಿಯನ್ನು ಬೇಳೆ ಜೊತೆ ಹಾಕಿ ನೀರಿನಲ್ಲಿ ಬೇಯಿಸಿ ನಾವು ಬೆಳ್ಳುಳ್ಳಿಯನ್ನು ಸ್ವೀಕಾರ ಮಾಡ್ತೀವಿ ನಾವು. ಅದೇ ರೀತಿ ಕೊತ್ತಂಬರಿ ಬೀಜದ ವಿಷಯಕ್ಕೂ ನಾನು ಬರ್ತೀನಿ ನೋಡಿ. ಬೆಳ್ಳುಳ್ಳಿನಲ್ಲಿ ಏನೇನು ಒಳ್ಳೊಳ್ಳೆ ಗುಣಗಳಿದೆ ಅಂತೀವೋ, ಕೊತ್ತಂಬರಿ ಬೀಜದಲ್ಲಿ ಅದೇ ಗುಣಗಳು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದೆ. ಕೊತ್ತಂಬರಿ ಬೀಜದಲ್ಲಿ ಇರುವಂತಹ ಈ ಫ್ಲೇವನಾಯ್ಡ್ಗಳು ಅದು ನಮ್ಮ ದೇಹದಲ್ಲಿ ಮಾಡುವಂತಹ ಗುಣಗಳನ್ನ ತಿಳಿದಾಗ ಅದ್ಭುತ ಅಂತ ಅನಿಸುತ್ತೆ. ಜಗತ್ತಿನಲ್ಲಿ ಕೊತ್ತಂಬರಿ ಬೀಜವನ್ನಾಗಲಿ, ಯಾವುದನ್ನೇ ಆಗಲಿ, ಜೀರಿಗೆ ಆಗಲಿ, ಮೆಣಸಾಗಲಿ ತುಂಬ ಚೆನ್ನಾಗಿ ಬಳಸುವಂತಹ ಒಂದು ವಿಜ್ಞಾನ ನಮ್ಮ ಭಾರತೀಯರಿಗೆ ಮಾತ್ರ ಗೊತ್ತಿರುವಂತಹ ವಿಷಯ. ಈ ಕೊತ್ತಂಬರಿ ಬೀಜವನ್ನು ನಾವು ಹೇಗೆ ತಿಂತೀವಿ? ಹಂಗೆ ದಿನ ಒಂದು ಟೇಬಲ್ ಚಮಚ ಕೊತ್ತಂಬರಿ ಬೀಜ ತಿಂತೀವ? ತಿಂದರೆ ಅದು ನಮ್ಮ ದೇಹಕ್ಕೆ ದಕ್ಕಲ್ಲ. ಕೊತ್ತಂಬರಿ ಬೀಜವನ್ನು ನಾವು ಹುರಿದು ಅದಕ್ಕೆ ಮೆಣಸು, ಜೀರಿಗೆ, ಆ ತರಹದ ಪದಾರ್ಥಗಳನ್ನು ಸೇರಿಸ್ಬಿಟ್ಟು ನಾವು ಹುಳಿ ಪುಡಿ ಮಾಡ್ತೀವಿ, ಸಾರಿನ ಪುಡಿ ಮಾಡ್ತೀವಿ, ಮಸಾಲೆ ಪುಡಿ ಮಾಡ್ತೀವಿ, ಪಲ್ಯದ ಪುಡಿ ಮಾಡ್ತೀವಿ. ಹೀಗೆ ನಾನಾ ತರಹದ ಪುಡಿ ಭಾರತದ ಉದ್ದಗಲಕ್ಕೂ, ಉತ್ತರದಿಂದ ದಕ್ಷಿಣದ ತನಕ, ಪೂರ್ವದಿಂದ ಪಶ್ಚಿಮ ತನಕ ಅನೇಕ ತರಹದ ಮಸಾಲ ಪುಡಿಗಳನ್ನು ನಾವು ನೋಡ್ತೀವಿ. ಈ ಎಲ್ಲ ಮಸಾಲ ಪುಡಿಗಳನ್ನು ನಾವು ಒಂದೊಂದೇ ಸ್ವೀಕರಿಸಿದಾಗ ದಕ್ಕೋದಿಲ್ಲ. ಈ ಎಲ್ಲವನ್ನು ಒಂದು ಪ್ರಮಾಣದಲ್ಲಿ ಸೇರಿಸಿದಾಗ ಮಾತ್ರ. ಅದನ್ನು ಕುಟ್ಟೋದ್ರಲ್ಲೂ ಒಂದು ರೀತಿ ಇದೆ, ಅತಿಯಾಗಿ ಹುರಿದ್ರೂ ಕೂಡ ಅದು ನಮಗೆ ಒಳ್ಳೆಯದಾಗಲ್ಲ. ಈಗ ಒಂದು ಉದಾಹರಣೆ ಕೊಡ್ತೀನಿ. ಕೊತ್ತಂಬರಿ ಬೀಜವನ್ನು ನೀವು ತಗೋತೀರ, ತುಂಬ ಹುರಿದು ಬಿಡಿ. ತುಂಬ ಹುರಿದಾಗ ಅದು ಚಾರಾಗತ್ತೆ, ಅಂದರೆ ಸೀದ್ ಹೋಗುತ್ತೆ. ಸೀದ್ ಹೋದಾಗ ಏನಾಗತ್ತೆ, ಅದರೊಳಗಿರುವಂತಹ ಆಹಾರಾಂಶ ಹಾಳಾಗಿ ಹೋಯಿತು. ಹಾಗೆ ನಾವು ಎಷ್ಟು ಹುರಿಬೇಕೋ ಅಷ್ಟನ್ನು ಮಾತ್ರ ಹುರಿತೀವಿ, ಎಷ್ಟನ್ನು ಪುಡಿ ಮಾಡಬೇಕೋ ಅಷ್ಟನ್ನು ಪುಡಿ ಮಾಡಿ ನಾವು ಎತ್ತಿಟ್ಕೊಂಡು ನಮ್ಮ ಸಾರು ಹುಳಿಗಳಲ್ಲಿ ಅದನ್ನು ಸೇವಿಸಿ ನಾವು ಸ್ವೀಕರಿಸ್ತೀವಿ. ಇದು ಪ್ರಿವೆಂಟಿವ್ ಆಸ್ಪೆಕ್ಟಲ್ಲಿ ಆಗುತ್ತೆ. ಇನ್ನು ಥೆರಪಟಿಕ್ಕಾಗಿ ನಾವು ಹೇಗೆ ಈ ಕೊತ್ತಂಬರಿ ಬೀಜವನ್ನು ಬಳಸಬಹುದು ಅಂತ ಅಂದರೆ, ಈ ಕೊತ್ತಂಬರಿ ಬೀಜವನ್ನು ಹುರಿದು ಪುಡಿ ಮಾಡಿ ಇಟ್ಕೊಳ್ತೀವಲ್ಲ, ಇದನ್ನು ನಾವು ಶುಂಠಿಯ ಜೊತೆ ಸೇರಿಸ್ತೀವಿ. ಶುಂಠಿ ಕೂಡ ನಮಗೆ ದೇಹಕ್ಕೆ ಅತ್ಯಂತ ಮುಖ್ಯವಾಗಿರೋದು. ಸೊ ಇಲ್ಲಿ ಶುಂಠಿ ಮತ್ತು ಕೊತ್ತಂಬರಿ ಬೀಜವನ್ನು ಸೇರಿಸಿ ನಾವು ಕುದಿಸ್ತೀವಿ. ಕುದಿಸಿ ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕಿ, ಬೆಲ್ಲವನ್ನು ಹಾಕಿ, ನಮಗೆ ಜ್ವರ ಬಂದಾಗಿರ್ಬೋದು, ಅದು ನಿಮಗೆ ಕೊರೋನಾ ಇದ್ದಿರಬಹುದು, ಡೆಂಗ್ಯೂ ಇದ್ದಿರಬಹುದು, ಯಾವುದೇ ತರಹದ ಒಂದು ಕಾಯಿಲೆ ಇದ್ದರೂ ಕೂಡ ಇದನ್ನು ನಾವು ಸೇರಿಸಿ ಸ್ವೀಕರಿಸುವಂತಹ ಒಂದು ವಿಧಾನ ಪಾಕಶಾಸ್ತ್ರದ ಅತ್ಯಂತ ಉನ್ನತವಾದಂತಹ ಒಂದು ವಿಜ್ಞಾನ. ಇದನ್ನು ಹೀಗೆ ಒಟ್ಟು ಸೇರಿಸಿದಾಗ ನಮ್ಮ ದೇಹದ ಒಳಗಡೆ ಹೋಗಿ ಅದು ಆ್ಯಂಟಿ ಇನ್ಫೆಕ್ಷಿಯಸ್ ಆಗಿ ಅಥವಾ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸವನ್ನು ಮಾಡುತ್ತೆ. ಅದೇ ರೀತಿ ನೋಡಿ, ಜೀರಿಗೆಯನ್ನು ಕೂಡ ನಾವು ಹಾಗೆ ಜೀರಿಗೆಯನ್ನು ತಿನ್ನೋದಿಲ್ಲ. ನಾವಾಗಲೇ ಮಾತಾಡಿದ್ವಿ, ಅರಿಶಿನವನ್ನು ಕೂಡ ನಾವು ಹಾಗೆ ಹಾಗೆ ತಿನ್ನೋಲ್ಲ ಅಂತ. ಸೊ ಜೀರಿಗೆಯನ್ನು ಕೂಡ ನಾವು ಪ್ರತಿ ದಿವಸ ಬೇಳೆಯ ಜೊತೆ ಸೇರಿಸಿದಾಗ ಬೇಳೆ ಒಳಗಡೆ ಏನಿರುತ್ತೆ, ಈವನ್ ಬೆಳ್ಳುಳ್ಳಿಯನ್ನು ಸೇರಿಸ್ತೀವಿ. ಈ ಬೇಳೆಗಳ ಒಳಗಡೆ ಇರುವಂತಹ ಒಂದು ಅಂಶ ಇದೆಯಲ್ವ, ಆಲಿಗೋಸ್ಯಾಕರೈಡು, ಇದು ನಮ್ಮ ದೇಹದ ಒಳಗೆ ಹೋದಾಗ ವಾಯುವನ್ನು ಉತ್ಪತ್ತಿ ಮಾಡುತ್ತೆ. ಅದಕ್ಕಾಗಿಯೇ ನಾವು ಬೇಳೆಗೆ ಜೀರಿಗೆಯನ್ನು ಸೇರಿಸ್ತೀವಿ, ಬೆಳ್ಳುಳ್ಳಿಯನ್ನು ಸೇರಿಸ್ತೀವಿ. ನಿಮಗೆ ಗೊತ್ತೇ ಇದೆ ನಿಮಗೆ ಯಾತಕ್ಕೆ ಅವರೆಕಾಯಿ ಸಾರು ಮಾಡಿದ್ರೆ, ಅವರೆಕಾಯಿ ಬೇಯಿಸ್ಕೊಂಡು ತಿಂದರೆ ಬೆಳ್ಳುಳ್ಳಿ ಅಥವಾ ಜೀರಿಗೆ ಹಾಕೇ ಹಾಕ್ತೀವಿ ಅಂತಂದರೆ ಈ ಒಂದು ಕಾರಣಕ್ಕೆ. ಸೊ ಇದೇನೋ ರುಚಿಗೆ ಹಾಕ್ತೀವಿ, ಈ ರುಚಿ ಬಿಟ್ಬಿಟ್ಟು ನಾನು ಇನ್ಯಾವುದೋ ಒಂದು ರುಚಿಯನ್ನು ಮಾಡ್ತೀನಿ ಅಂತ ಅಂದಾಗ ಇದರ ಗುಣಗಳು ಏನಿದೆ, ಅವರೆಕಾಯಿನಲ್ಲಿ ಇರುವಂತಹ ಅಂಶ ನಮಗೆ ಏನು ಬೇಕಿದೆಯೋ ಅದು ಸಿಕ್ಕೋದಿಲ್ಲ. ಜೀರಿಗೆನಲ್ಲಿ ಇರುವಂಥದ್ದು ಅಥವಾ ಬೆಳ್ಳುಳ್ಳಿಯಲ್ಲಿ ಇರುವಂಥದ್ದು ನಮಗೆ ಸಿಗೋಲ್ಲ. ನೆನಪಿಟ್ಕೊಳ್ಳಿ, ನಿಮ್ಮ ಆಹಾರವನ್ನು ನೀವು ವಿನಾಕಾರಣ ಅರ್ಥ ಮಾಡಿಕೊಳ್ಳದೆ ಅದನ್ನು ಬದಲಾವಣೆಯನ್ನು ಮಾಡೋಕ್ಕೆ ಹೋಗಬೇಡಿ. ಯಾವುದೋ ಒಂದು ಪ್ರಾಡಕ್ಟ್ ಬರುತ್ತೆ, ಈ ಪ್ರಾಡಕ್ಟು ಇದಕ್ಕಿಂತ ತುಂಬ ಚೆನ್ನಾಗಿದೆ ಅಂತ ಅಂದಾಗ ಅದು ಖಂಡಿತವಾಗ್ಲೂ ನೀವು ಈಗ ಹೇಗೆ ಮಾಡ್ಕೊಳ್ತಾ ಇದ್ದೀರೋ ಅದರಷ್ಟು ಚೆನ್ನಾಗಿರೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಆಹಾರ ಪಾಕಶಾಸ್ತ್ರದ ಬಗ್ಗೆ ನಿಮಗೆ ಪರಿಪೂರ್ಣವಾದ ಜ್ಞಾನ ಇದ್ದಾಗ ಯಾವ ಮಾರುಕಟ್ಟೆಯನ್ನು ನಿಮ್ಮನ್ನು ಅಲ್ಲಾಡಿಸೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲಿದೆ. ಹೇಗಿದೆ ಅಂತ ಹೇಳಿದ್ರೆ ನೀವು ಈ ಪಾಕಶಾಸ್ತ್ರವನ್ನು ಯಾವ ರೀತಿ ಬಳಸ್ಕೊಳ್ತೀರಾ ಅನ್ನೋದರ ಮೇಲೆ ಇದೆ. ನಮಸ್ಕಾರ.